ಇಂದಿನ ಗಣಿತ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಮೂರು ಆಯಾಮದ ಆಕೃತಿಗಳು ಅಂದರೆ ಘನಾಕೃತಿಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಮೂರು ಆಯಾಮದ ಆಕೃತಿಗಳು ಹೇಗೆಲ್ಲ ಇರ್ತದೆ ಅನ್ನೋದನ್ನು ನೋಡಿ. ಮೊದಲಿಗೆ ಚೌಕಘನ. ಈ ಚೌಕಘನ ಹೇಗೆ ಉಂಟಾಗುತ್ತೆ ಅನ್ನೋದನ್ನು ನೋಡೋದಾದರೆ ಈ ರೀತಿ ಆರು ಮುಖಗಳು, ಆರು ಮುಖಗಳು ಕೂಡ ಚೌಕಾಕಾರದಲ್ಲಿ ಇರ್ತದೆ. ಆ ಆರು ಮುಖಗಳನ್ನು ಸೇರಿಸಿದಾಗ, ಈ ರೀತಿಯಾಗಿ ಸೇರಿಸಿದಾಗ ನಮಗೆ ಚೌಕಘನ ಸಿಗುತ್ತೆ. ಪ್ರತಿ ಮುಖ ಹೇಗೆಲ್ಲ ಇರುತ್ತೆ, ಅದು ಹೇಗೆ ಸೇರಿಕೊಂಡು ಚೌಕಘನ ಉಂಟಾಗುತ್ತೆ ಅನ್ನೋದನ್ನು ನಾವು ನೀಟಾಗಿ ಈ ಒಂದು ಮಾದರಿ ಮೂಲಕ ನೋಡಬಹುದು. ಇದೇ ರೀತಿ ಇದು ಷಡ್ಭುಜ ಪಾದ, ಪಾದ ಷಡ್ಭುಜಾಕಾರದಲ್ಲಿರ್ತಕ್ಕಂತಹ ಪಟ್ಟಕ. ಎರಡು ಪಾದಗಳು ಕೂಡ ಷಡ್ಭುಜಾಕೃತಿಯಲ್ಲಿದೆ. ಅದರ ಪಾರ್ಶ್ವ ಮುಖಗಳು ಬಂದು ಆಯತಾಕಾರದಲ್ಲಿದೆ. ಸೊ ಈ ಒಂದು ಘನಾಕೃತಿಯನ್ನು ಷಡ್ಭುಜ ಪಾದ ಪಟ್ಟಕ ಅಂತ ಹೇಳ್ಬೋದು. ಮಕ್ಕಳಿಗೆ ನಾವು ಈ ರೀತಿ ಮಾದರಿಯನ್ನು ತೋರಿಸಿದ್ರೆ ತುಂಬ ಚೆನ್ನಾಗಿ ಅವ್ರಿಗೆ ಅರ್ಥ ಆಗುತ್ತೆ. ಷಡ್ಭುಜ ಪಾದ ಪಟ್ಟಕ ಅನ್ನೋದು ಎರಡು ಸರ್ವಸಮ ಪಾದಗಳನ್ನು ಹೊಂದಿರ್ತದೆ. ಆ ಸರ್ವಸಮ ಪಾದಗಳು ಸಮಾನಾಂತರವಾಗಿರ್ತದೆ ಅನ್ನೋದನ್ನು ಇದರಲ್ಲಿ ನಾವು ತೋರಿಸ್ಬೋದು. ತದನಂತರ ತ್ರಿಭುಜ ಪಾದ ಗೋಪುರ. ಪಾದ ತ್ರಿಭುಜಾಕಾರದಲ್ಲಿದ್ದು ಪಾರ್ಶ್ವಮುಖಗಳು ಕೂಡ ತ್ರಿಭುಜಾಕಾರದಲ್ಲಿ, ಅಂದರೆ ಸಮದ್ವಿಬಾಹು ತ್ರಿಭುಜಗಳಾಗಿರ್ತದೆ. ಗೋಪುರದಲ್ಲಿ ಪಾರ್ಶ್ವಮುಖಗಳು ಸಮದ್ವಿಬಾಹು ತ್ರಿಭುಜಗಳು ಆಗಿರ್ತದೆ. ನೋಡಿ, ಈ ರೀತಿಯಾಗಿ ನಾವು ತ್ರಿಭುಜ ಪಾದ ಗೋಪುರವನ್ನು ಕೂಡ ಈ ಮಾದರಿಯನ್ನು ಉಪಯೋಗಿಸಿ ತೋರಿಸಬಹುದು. ಅದೇ ರೀತಿ ಆಯತಘನ, ಕ್ಯೂಬಾಯಿಡ್. ಈ ಆಯತಘನ ನಾಲ್ಕು ಆಯತಾಕಾರದ ಮುಖಗಳು ಹಾಗೂ ಎರಡು ಚೌಕಾಕಾರದ ಮುಖಗಳನ್ನು ಹೊಂದಿರುತ್ತೆ. ಇದು ಹೇಗೆ ಜಾಯಿನ್ ಆಗುತ್ತೆ ಅನ್ನೋದನ್ನು ನೋಡಿದ್ರೆ ನೀಟಾಗಿ ಆಯತ ಘನದ ಒಂದು ಮಾದರಿ ನಮಗೆ ಸಿದ್ಧ ಆಗುತ್ತೆ. ಹೀಗೆ ನಾವು ಈ ಒಂದು ತ್ರೀ ಡಿ ಶೇಪ್ಸ್ ಇದನ್ನು ಮಕ್ಕಳಿಗೆ ವಿವರಿಸುವಾಗ ಈ ಒಂದು ಮಾದರಿಯನ್ನು ನಾವು ಉಪಯೋಗಿಸ್ಕೋಬಹುದು. ಹಾಗೆ ನೋಡಿ, ಇದು ತ್ರಿಭುಜ ಪಾದ ಪಟ್ಟಕ. ಈಗಾಗಲೇ ಪಟ್ಟಕ ಅಂದಾಗ ಎರಡು ತ್ರಿಭುಜ ಪಾದಗಳು, ಆ ಕಡೆ ಈ ಕಡೆ ಎರಡು ತ್ರಿಭುಜ ಪಾದಗಳು, ಪಾರ್ಶ್ವಮುಖಗಳು ಆಯತಾಕಾರದಲ್ಲಿ ಇರುತ್ತೆ. ಹೀಗೆ ಇದು ತ್ರಿಭುಜ ಪಾದ ಪಟ್ಟಕ. ಹಾಗೆ ಶಂಕು. ಶಂಕು ಅಂದಾಗ ಪಾದ ವೃತ್ತಾಕಾರದಲ್ಲಿರುತ್ತೆ ಹಾಗೂ ಪಾರ್ಶ್ವಮೈ ನೋಡಿ ವಕ್ರ ಮೇಲ್ಮೈಯಾಗಿದೆ. ಇದನ್ನು ಕೂಡ ನಾವು ಈ ರೀತಿ ಮಾದರಿಯನ್ನು ಉಪಯೋಗಿಸಿ ತೋರಿಸೋದ್ರಿಂದ ಮಕ್ಕಳು ಸುಲಭವಾಗಿ ಅರ್ಥ ಮಾಡ್ಕೋತಾರೆ. ಹೇಗೆ ಉಂಟಾಗಿದೆ ಶಂಕು, ಪಾದಾಕಾರ ಹೇಗಿದೆ, ವೃತ್ತಾಕಾರದಲ್ಲಿದೆ, ವಕ್ರ ಮೇಲ್ಮೈ ಬಂದು ಹೇಗೆ ಜಾಯಿನ್ ಆಗಿ ಶಿರೋಬಿಂದು ನೋಡಿ ತೋರಿಸ್ಬೋದು ನೀಟಾಗಿ. ಇದು ಶಂಕು. ಹಾಗೆ ಮತ್ತೊಂದು ಘನಾಕೃತಿ ಸಿಲಿಂಡರ್. ಸಿಲಿಂಡರ್ನ ಪಾದಗಳು ನೋಡಿ, ಎರಡು ವೃತ್ತಾಕಾರದ ಪಾದಗಳು, ಪಾರ್ಶ್ವ ಮೇಲ್ಮೈ ಅಂದರೆ ವಕ್ರ ಮೇಲ್ಮೈ ಅಂತ ಏನು ಹೇಳ್ತೀವಿ ಅದು ಆಯತಾಕಾರದಲ್ಲಿದೆ. ಅದನ್ನು ಕೂಡ ಈ ರೀತಿ ನಾವು ತೋರಿಸೋದ್ರಿಂದ ಸಿಲಿಂಡರ್ ಹೇಗೆ ಉಂಟಾಗಿದೆ ಅನ್ನೋದು ಗೊತ್ತಾಗುತ್ತೆ. ಈ ಥರ ಮಾದರಿಯನ್ನು ತೋರಿಸೋದ್ರಿಂದ ಈ ಎಲ್ಲ ಘನಾಕೃತಿಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ ಇವುಗಳನ್ನು ಈ ಸೂತ್ರಗಳನ್ನು ಮಕ್ಕಳಿಗೆ ಸುಲಭವಾಗಿ ನಾವು ವಿವರಿಸಬಹುದು. ಈ ಒಂದು ಮಾದರಿ ಎಲ್ಲ ಮಕ್ಕಳು ಕೂಡ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ಮೂರು ಆಯಾಮದ ಆಕೃತಿಗಳು ಹೇಗಿರುತ್ತೆ ಅನ್ನೋದನ್ನು ತೋರಿಸ್ಲಿಕ್ಕೆ ಈ ಒಂದು ಮಾದರಿ ತುಂಬ ಉಪಯೋಗಕ್ಕೆ ಬರುತ್ತೆ. ಧನ್ಯವಾದಗಳು.